ಹಲೋ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನಿಮ್ಮ Kathana Bharati ಚಾನಲ್ಗೆ ಸ್ವಾಗತ. ನಾನು ಮಂಜುನಾಥ್ ನಿಡಸೇಶಿ. ಇತ್ತೀಚೆಗೆ ನಾನು ಎಂಟನೇ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಶ್ರೀ ಚಂದ್ರಶೇಖರ್ ಕಂಬಾರರ ಕಾದಂಬರಿಯನ್ನು ಓದಿದೆ. ಇದು ಮೊಟ್ಟ ಮೊದಲನೆಯದಾಗಿ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಪ್ರಜಾವಾಣಿಯ ಪತ್ರಿಕಾ ಬಳಗ ಪ್ರಕಾಶನದಲ್ಲಿ ಧಾರಾವಾಹಿಯಾಗಿ ಮುದ್ರಿತಗೊಂಡಿತ್ತು. ಅದಾದ ನಂತರ ಇದೇ ಕೃತಿ ಮಲಯಾಳಂನ ಮಾತೃಭೂಮಿ ಪತ್ರಿಕೆಯಲ್ಲೂ ಸಹ ಧಾರಾವಾಹಿಯಾಗಿ ಪ್ರಕಟವಾಗಿತ್ತು. ಇದನ್ನು ಅಂಕಿತ ಪುಸ್ತಕದವರು ಹೊರಗಡೆ ತಂದಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಈ ಪುಸ್ತಕ ಒಟ್ಟು ಇಪ್ಪತ್ತು ಮುದ್ರಣಗಳನ್ನು ಈಗಾಗಲೇ ಕಂಡಿದೆ. ಹಾಗಾದರೆ ಈ ಕಾದಂಬರಿ ಯಾವುದು ಅನ್ನೋ ಕುತೂಹಲ ನಿಮಗೂ ಆಗಿರ್ಬೋದು. ಈ ಕಾದಂಬರಿಯ ಹೆಸರು Singarevva mattu Aramane ಅಂತ. ಎಲ್ಲ ಕತೆಗಳಿಗೂ ಒಂದು ಅಂತ್ಯ ಇರುತ್ತೆ. ಆದರೆ ಈ ಕಾದಂಬರಿಯಲ್ಲಿ ಸಿಂಗಾರೆವ್ವಳ ಕತೆ ಮಾತ್ರ ಕೊನೆಗೊಳ್ಳದಿರಲಿ ಅನ್ನುವಂಥ ಒಂದು ಅಂತಃಕರಣವನ್ನು ಉಕ್ಕಿಸೋದರಲ್ಲಿ ಈ ಕಾದಂಬರಿ ಯಶಸ್ವಿಯಾಗುತ್ತೆ. ಸಮಕಾಲೀನ ನಾಟಕಕಾರರಲ್ಲಿ ನಮ್ಮ ಚಂದ್ರಶೇಖರ್ ಕಂಬಾರರಂಥ ವಿಶಿಷ್ಟ ದೇಸಿ ಸೊಗಡು ಹಾಗೂ ಜನಪದರವನ್ನು ಮೈಗೂಡಿಸಿಕೊಂಡಿರ್ತಕ್ಕಂಥ ಇನ್ನೊಬ್ಬ ಕಾದಂಬರಿಕಾರರನ್ನು ಹುಡುಕುವುದು ತುಸು ಅಸಾಧ್ಯ ಅಥವಾ ಕಷ್ಟಕರವಾದ ಕೆಲಸ ಅಂತ ಅನಿಸುತ್ತೆ ನನಗೆ. ಈ ಕಾದಂಬರಿಯನ್ನು ನಿಜವಾಗ್ಲೂ ನಾನು ಇವತ್ತಿನ ದಿನಕ್ಕೆ ಎರಡು ಸಾರಿ ಓದಿ ಮುಗಿಸಿದ್ದೀನಿ. ಯಾಕಂದರೆ ಈ ಕಾದಂಬರಿಯಲ್ಲಿ ಇರ್ತಕ್ಕಂಥ ಸೆಳೆತ ಅಂಥದ್ದು. ಈ ಕಾದಂಬರಿ ಊಳಿಗಮಾನ್ಯ ಪದ್ಧತಿಯ ಕ್ರೌರ್ಯಕ್ಕೆ ಬಾಲ್ಯದಿಂದಲೇ ಒಗ್ಗಿದ ಬಾಲಕ ಮರ್ಯಾನೆ ಕತೆ ಒಂದು ಕಡೆ ಆದರೆ, ದುರಂತಗಳು ಬೇಟೆಯಾಡಿ ಹೊಮ್ಮಿಸಿದ ಕಣ್ಣೀರಲ್ಲೇ ಮುಳುಗಿದ ಆ ನಿಷ್ಕಳಂಕ ಸ್ತ್ರೀ ಜನ್ಮ ಸಿಂಗಾರವ್ವನ ದುರಂತ ಬದುಕು ಮತ್ತೊಂದು ಕತೆ. ಈ ಎಲ್ಲವನ್ನೂ ತಟಸ್ಥವಾಗಿ ನಿಂತು ನೋಡುವ ಅರಮನೆ ಗೌಡ ಅಥವಾ ದೇಸಾಯಿಯ ಕಠೋರ ಮನಸ್ಥಿತಿಯ ಸಂಕೇತ. ಇಂಥ ಉಸಿರುಗಟ್ಟುವ ಸಂಪ್ರದಾಯದ ಬಲೆಯಿಂದ ಹೊರ ಓಡಿ ಬರಲು ಆ ಗಂಡು ಮತ್ತು ಹೆಣ್ಣು ಜೀವಗಳು ನಡೆಸುವ ದಂಗೆ ಮತ್ತು ಅದು ಹೇಗೆ ಕೊನೆಗೆ ಗೊತ್ತಿಲ್ಲದಂತೆ ಅವರು ಆ ಸಂಪ್ರದಾಯದ ಸುಳಿಯಲ್ಲೇ ಬಿದ್ದು ಒದ್ದಾಡುವುದು ಹೇಗೆ ಅನ್ನೋದನ್ನು ಚಿತ್ರಿಸುತ್ತೆ ಈ ಕಾದಂಬರಿ. ಈ ಕಾದಂಬರಿಯಲ್ಲಿ ರಹಸ್ಯಗಳು ತುಂಬಿದ ಅರಮನೆ, ಹುಣಸೆ ಮರಗಳ ಮೇಣೆ ಅಥವಾ ಕಾಡು, ವಿಚಿತ್ರವಾದ ಆಚರಣೆಗಳು ಎಲ್ಲ ಸೇರಿ ನಿಮ್ಮ ಮನಸ್ಸನ್ನು ತುಂಬಿಸಿ ಯಾವುದೋ ಒಂದು ಲೋಕಕ್ಕೆ ಕರೆದುಕೊಂಡು ಹೋದಂಥ ಅನುಭೂತಿಯಾಗುತ್ತೆ. ಇಂಥ ಕತೆ ನಮ್ಮ ನಾಡಲ್ಲಿ, ನಮ್ಮ ಹಳ್ಳಿಯ ಯಾವುದೋ ಒಂದು ಮೂಲೆಯಲ್ಲಿ ನಡೆದಿರಬಹುದಲ್ಲ ಅನ್ನುವಂಥ ಒಂದು ಯೋಚನೆಯನ್ನು ನಿಮ್ಮ ಮನಸ್ಸಿನಲ್ಲಿ ನಾಟಿಸುತ್ತೆ. ಹಾಗಾದರೆ ಈ ಕಾದಂಬರಿಯಲ್ಲಿ ಬರ್ತಕ್ಕಂಥ ಪಾತ್ರಗಳು ಯಾವುವು ಅನ್ನೋದನ್ನು ನಾವಿಲ್ಲಿ ನೋಡೋಣ. ಈ ಕಾದಂಬರಿಯಲ್ಲಿ ಕಥೆಗಾರನಾದ ಚಂದ್ರಶೇಖರ್ ಕಂಬಾರರವರೇ ಸಿಂಗಾರವ್ವ ಮತ್ತು ಅರಮನೆಯ ಕಥೆಯನ್ನು ಶ್ರೀನಿಂಗಿಯಿಂದ ಕೇಳಿ ತಿಳ್ಕೊಳ್ತಾನೆ. ಅದನ್ನು ಒಂದು ಪುಸ್ತಕವಾಗಿ, ತನ್ನ ಊರಿನ ಅರಮನೆಯ ಕಥೆಯನ್ನು ಒಂದು ಪುಸ್ತಕವಾಗಿ ಹೊರತರಬೇಕಲ್ಲ ಅನ್ನೋ ಒಂದು ಆಸೆಯಿಂದ ಅಜ್ಜಿಯಾದ ಶ್ರೀನಿಂಗವ್ವನಿಗೆ ಅರಮನೆಯ ಕಥೆಯನ್ನು ಕೇಳ್ತಾನೆ. ಶ್ರೀನಿಂಗವ್ವ ಏನಿದ್ದಾಳಲ್ಲ, ಇವಳು ಸಿಂಗಾರವ್ವನ ಹುಟ್ಟು ಗೆಳತಿ.
ಸಿಂಗಾರೆವ್ವನ ಬಾಳಿನ ಆಗು ಹೋಗುಗಳನ್ನು ಅವಳ ಜೊತೆ ಇದ್ದು ನೋಡಿದಂಥ ಒಬ್ಬಳೇ ಜೀವಂತ ವ್ಯಕ್ತಿ ಅಂದರೆ ಈ ಶ್ರೀನಿಂಗವ್ವ. ಇನ್ನೂ ಬರ್ತಕ್ಕಂಥ ಕೆಲವೊಂದು ಪಾತ್ರಗಳು ಯಾವಂದರೆ ಸಿಂಗಾರವ್ವನ ತಂದೆ ಮತ್ತು ತಾಯಿ. ಸಿಂಗಾರವ್ವನ ತಂದೆ ಒಬ್ಬ ಕಟುಕ, ಹಣದ ಆಸೆಗಾಗಿ ಮಗಳ ಬಾಳನ್ನೇ ಬಲಿ ಕೊಡುವಂಥ ಚಾಂಡಾಲ ಅಂತಾನೆ ನಾವು ಕರಿಬಹುದು. ಇದರ ಜೊತೆ ಸಿಂಗಾರವ್ವನ ಗಂಡನಾದ ಸರಗಂ ದೇಸಾಯಿ ಹಾಗೂ ಹೊಲೆಯ ಮರ್ಯ ಮತ್ತು ಶ್ರೀನಿಂಗವ್ವ ಈ ಕಾದಂಬರಿಯಲ್ಲಿ ಬರ್ತಕ್ಕಂಥ ಮುಖ್ಯ ಪಾತ್ರಗಳು. ಈ ಕಾದಂಬರಿ ವಿಶಿಷ್ಟ ಬರವಣಿಗೆ ಶೈಲಿಯಿಂದ ಕೂಡಿದೆ. ಅದೇನಂತಂದರೆ ಒಂದು ದೃಷ್ಟಿಕೋನ ಅಂತ ಇರುತ್ತೆ. ಹೇಗಂತಂದರೆ ಈ ಕಾದಂಬರಿಯನ್ನು ಶ್ರೀನಿಂಗವ್ವನ ಬಾಯಿಯಿಂದ ಕೇಳ್ತಿದ್ದಾನೆ ಚಂದ್ರಶೇಖರ್ ಕಂಬಾರ್ರವರು. ಅವರು ಊರಿನಲ್ಲಿ ಚಿಕ್ಕವರಿದ್ದಾಗ ಯಾವುದೋ ಒಂದು ಘಟನೆಯನ್ನು ನೋಡಿರ್ತಾರೆ. ಆ ಘಟನೆಗೆ ವಾಸ್ತವವಾದ ಅರ್ಥ ಏನಿತ್ತು ಅನ್ನೋದನ್ನು ಶ್ರೀನಿಂಗವ್ವ ಹೇಳ್ತಾರೆ. ಉದಾಹರಣೆಗೆ, ಊರ ಜನರಿಗೆ ಹುಚ್ಚಪ್ಪನ ಸಾವು ಸ್ವಾಭಾವಿಕವಾದಂಥ ಸಾವು, ಆದರೆ ಅದು ಹೇಗೆ ಒಂದು ಕೊಲೆ ಅನ್ನೋದನ್ನು ಶ್ರೀನಿಂಗವ್ವ ಕಾದಂಬರಿಯನ್ನು ಬರಲಿಕ್ಕೆ ಬಂದಿರತಕ್ಕಂಥವರಿಗೆ ವಿವರಿಸ್ತಾಳೆ. ಹೀಗೆ ಈ ಕಾದಂಬರಿಯಲ್ಲಿ ವಿಶೇಷವಾಗಿ ಅದು ಕಟ್ಟುಕತೆ ಮತ್ತು ವಾಸ್ತವಗಳ ಮಧ್ಯೆ ಏನು ಚಿತ್ರಣ ಇತ್ತು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಕಟ್ಟಲ್ಪಟ್ಟಿದೆ. ಶಿವಾಪುರದಲ್ಲಿರುವ ಅರಮನೆಯನ್ನು ಹರಾಜು ಹಾಕ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾದಂಥ ಕಾದಂಬರಿಕಾರ ಆ ಅರಮನೆಯ ಕುರಿತು, ತಮ್ಮೂರಿನ ಅರಮನೆಯ ಕುರಿತು ಬರೀಬೇಕು ಅನ್ನೋ ಹಂಬಲದಿಂದ ಊರಿಗೆ ಬಂದಾಗ ಕತೆ ಶುರುವಾಗುತ್ತೆ. ಇಲ್ಲಿಂದ ಶುರುವಾದ ಕತೆ ಶ್ರೀನಿಂಗವನ ಬಾಯಿಯಿಂದ ಹೇಗೆ ದುರಂತಗಳ ಸರಮಾಲೆಯಾಗುತ್ತೆ ಅನ್ನೋದನ್ನು ನಾವು ನೋಡ್ತಾ ಹೋಗ್ತೀವಿ. ಈ ಶಿವಾಪುರದಲ್ಲಿ ದೇಸಗತಿ ಅಥವಾ ಊಳಿಗಮಾನ್ಯ ಪದ್ಧತಿಯ ಛಾಪು ಹೇಗಿತ್ತು ಅನ್ನೋದು ಅಧ್ಯಾಯ ಒಂದರ ಮೂಲಕ ನಮಗೆ ಗೊತ್ತಾಗುತ್ತೆ. ಈ ಊರಲ್ಲಿ ಒಂದು ಕುಮದವ್ವನ ಜಾತ್ರೆ ನಡೆಯುತ್ತೆ. ಆ ಜಾತ್ರೆಗೆ ದೇವಿಗೆ ಮುಖ್ಯವಾಗಿ ಬೇರೆ ಊರಿನಿಂದ ಕಳ್ಳತನದಿಂದ ತೆಗೆದುಕೊಂಡು ಬಂದಂಥ ವಸ್ತುಗಳು ನೈವೇದ್ಯವಾಗಬೇಕು. ಮತ್ತು ಯಾರೂ ತಮ್ಮ ಸ್ವಂತ ದುಡ್ಡಿನಲ್ಲಿ ಆ ಊರಿನ ಜಾತ್ರೆಯನ್ನು ನೆರವೇರಿಸಬಾರದು ಅನ್ನೋದು ಒಂದು ಕಟ್ಟುಪಾಡಾಗಿರುತ್ತೆ. ಹಾಗೆ ಒಂದು ವೇಳೆ ಏನಾದರೂ ಅದೇ ಊರಿನಲ್ಲಿ ಕಳ್ಳತನ ಮಾಡಿದರೆ ಅದಕ್ಕೆ ಶಾಪವಿದೆ, ಕಠಿಣ ಶಿಕ್ಷೆ ಇದೆ ಅನ್ನೋದು ಆ ಊರಿನ ಜನರಲ್ಲಿ ಬೇರು ಬಿಟ್ಟು ಬಿಡುತ್ತೆ. ಇದು ಎಲ್ಲ ಯಾಕೆ ಈ ಜಾತ್ರೆಯ ಹಿನ್ನೆಲೆ ಒಂದು ಕಟ್ಟುಕತೆ ಆದರೆ ಅದಕ್ಕೆ ವಾಸ್ತವ ಏನಿರ್ಬೋದು ಅನ್ನೋದನ್ನು ಕಂಬಾರರು ಹೇಳಬೇಕಾದ್ರೆ ನಿಮ್ಮ ಚಿತ್ತ ಮೊದಲನೇ ಅಧ್ಯಾಯದಲ್ಲಿ ಸೆರೆಯಾಗಿ ಬಿಡುತ್ತೆ. ಅವರು ಆ ಅಂದರೆ ಊರಿನಲ್ಲಿ ಕಳ್ಳತನ ಮಾಡಬಾರ್ದು, ಅದಕ್ಕೆ ದೇವಿಯ ಶಾಪ ಇದೆ ಅನ್ನೋದಕ್ಕೆ ಕಾರಣ ಏನು ಕೊಡ್ತಾರೆ ಅಂತಂದರೆ, ಇಡೀ ಊರಿನಲ್ಲಿ ದೇಸಾಯಿಯವರ ಮನೆಯನ್ನು ಒಂದು ಬಿಟ್ಟರೆ ಉಳಿದವರು ಎಲ್ಲರೂ ಬಡವರು, ನಿರ್ಗತಿಕರು, ಜಮೀನಿಲ್ಲದಿರೋದವರು ಅಥವಾ ಜೀತದಾಳಾಗಿರುವವರು, ಚಾಕರಿಯವರು ಆಗಿರುತ್ತಾರೆ. ಹೀಗೆ ಆಗಿರೋದ್ರಿಂದ ಅವರು ಆ ಊರಿನಲ್ಲಿ ಕಳ್ಳತನ ಮಾಡಬೇಕಂತಂದರೆ ಆ ದೊಡ್ಡ ಮನೆ ಅಂದರೆ ದೇಸಾಯಿಯವರ ಮನೆಯಲ್ಲೇ ಕಳ್ಳತನವನ್ನು ಮಾಡಬೇಕಾಗುತ್ತೆ. ಆದ್ದರಿಂದ ದೇವಿ ಶಾಪ ಕೊಡ್ತಾಳೆ ನಿಮಗೆ ಅಂತ ಹೇಳಿ ಅವರು ತಮ್ಮ ದವಸ ಧಾನ್ಯ ಮತ್ತು ಚಿನ್ನಾಭರಣಗಳನ್ನು ಕ್ರೋಢೀಕೃತವಾಗಿ ಇಟ್ಟುಕೊಳ್ಳೋದರಲ್ಲಿ ಯಶಸ್ವಿಯಾಗ್ತಾರೆ ಅನ್ನೋದನ್ನು ಇಲ್ಲಿ ನಮಗೆ ಮನವರಿಕೆ ಮಾಡ್ತಾರೆ. ಈ ರೀತಿಯಾಗಿ ಕಟ್ಟುಕತೆ ಮತ್ತು ವಾಸ್ತವಗಳ ಮಧ್ಯೆ ಇರ್ತಕ್ಕಂಥ ಚಿತ್ರಣಗಳು ನಿಮಗೆ ಕಾದಂಬರಿಯಲ್ಲಿ ಮೂಡ್ತಾ ಹೋಗುತ್ತೆ. ಈಗ ಕಾದಂಬರಿ ಕುಮುದವ್ವನ ಗುಡಿಯಿಂದ ಶುರುವಾಗಿ ಹೇಗೆ ಸಿಂಗಾರೆವ್ವನ ಮನೆಗೆ ಬಂದು ತಲುಪುತ್ತೆ. ಸಿಂಗಾರೆವ್ವನ ತಂದೆ ಒಬ್ಬ ತುಂಬ ಕ್ರೂರಿಯಾದಂಥ ತಂದೆ ಇರ್ತಾನೆ. ಅಂದರೆ ತುಂಬ ನೀಚಗೌಡ ಅವನು. ದುಡ್ಡಿನ ದಾಹ, ಹಣದ ದಾಹಕ್ಕೋಸ್ಕರ ಹೆತ್ತ ಮಗಳ ಬಾಳುವೆಯನ್ನು ಸಹಿತ ಬಲಿ ಕೊಡಲಿಕ್ಕೆ ಹೇಸಿದಂಥ ಒಬ್ಬ ನೀಚ ಅಪ್ಪನಾಗಿರ್ತಾನೆ. ಅವನು ಸಿಂಗಾರೆವ್ವನ ಮದುವೆಯನ್ನು ಅವಳು ಚಿಕ್ಕವಳಿದ್ದಾಗ ಮಾಡ್ತಾನೆ. ಆದರೆ ಅವಳ ಗಂಡ ಸತ್ತು ಹೋದವನ ಜೊತೆ, ಅಂದರೆ ಒಂದು ಹೆಣದ ಜೊತೆ ಸಿಂಗಾರೆವ್ವನ ಮದುವೆಯನ್ನು ಮಾಡ್ತಾನೆ. ಯಾಕೆ ಮಾಡ್ತಾನೆ ಅನ್ನೋದನ್ನು ನೀವು ಕಾದಂಬರಿ ಓದಿದ್ರೆ ಗೊತ್ತಾಗುತ್ತೆ. ಈಗಲೇ ಹೀಗೆ ಮದುವೆಯಾಗಬೇಕಾದ್ರೇ ವಿಧವೆಯಾಗತಕ್ಕಂಥ ಒಂದು ದುರಂತ ಬಾಳುವೆಗೆ ತನ್ನನ್ನು ತಾನು ಒಡ್ಡಿಸ್ಕೊಳ್ತಾಳೆ ಸಿಂಗಾರೆವ್ವ. ಹಾಗೆ ಬಾಲ್ಯದಲ್ಲಿ ಈ ಗೌಡನ ಮನೆಯಲ್ಲಿ ಜೀತದಾಳಾಗಿರುವಂಥ ಹೊಲೆಯ ಮರ್ಯ ಪಾತ್ರ ಮುಖ್ಯವಾಗಿರುತ್ತೆ. ಯಾಕಂತಂದರೆ ಇವನು ಗೌಡನನ್ನು ಸಿಟ್ಟಿನಿಂದ ನೋಡ್ತಿರ್ತಾನೆ. ಅವನು ಹೇಳೋ ಆದರೆ ಅವನು ಎಂಥ ವ್ಯಕ್ತಿಯಾಗಿರ್ತಾನಂತಂದರೆ ಯಾವುದೇ ಕೆಲಸವನ್ನು ಹೇಳಿಸ್ಕೊಳ್ಳದೇನೆ ಎಲ್ಲವನ್ನು ಚಾಚು ತಪ್ಪದೇ ಸರಿಯಾಗಿ ಮಾಡ್ತಿರ್ತಾನೆ. ಹಾಗೆ ಅವನಿಗೆ ಒಂದು ರೀತಿ ಸಿಂಗಾರೆವ್ವನನ್ನು ಕಂಡ್ರೆ ಏನೋ ಒಂಥರ ಆಕರ್ಷಣೆ ಮೊದಲಿನಿಂದಲೂ ಇದ್ದೇ ಇರುತ್ತೆ. ಗೌಡ ಏನೋ ಒಂದು ಸಂಚನ್ನು ರೂಪಿಸಿ ಮರ್ಯಾನನ್ನು ಅಲ್ಲಿಂದ ಓಡಿ ಹೋಗೋ ಹಾಗೆ ಮಾಡ್ತಾನೆ. ಈಗ ವಿಧವೆಯಾದ ಸಿಂಗಾರೆವ್ವನನ್ನು ಸರಗಂ ದೇಸಾಯಿ ಅನ್ನತಕ್ಕಂಥ ಒಬ್ಬ ಅನಾರೋಗ್ಯ ಪೀಡಿತ ದೇಸಾಯಿಗೆ ಕೊಟ್ಟು ಅವಳನ್ನು ಎರಡನೇ ಬಾರಿ ವಿವಾಹ ಮಾಡ್ತಾನೆ. ಆದರೆ ಸಿಂಗಾರೆವ್ವಳಿಗೆ ಇಡೀ ಅರಮನೆಯ ತುಂಬ ಮಕ್ಕಳು ಓಡಾಡಬೇಕು ಅಂತಕ್ಕಂಥ ಒಂದು ಬಲಿಷ್ಠವಾದ ಆಸೆ ಇರುತ್ತೆ. ಆದರೆ ಸರಗಂ ದೇಸಾಯಿಯಿಂದ ಮಕ್ಕಳನ್ನು ಸಿಂಗಾರೆವ್ವನಿಗೆ ಕೊಡೋದು ಸಾಧ್ಯವಾಗೋದಿಲ್ಲ. ಆದರೆ ಮಕ್ಕಳನ್ನು ಪಡೆಯಬೇಕು ಅನ್ನೋ ಹಂಬಲದಿಂದ ಅವಳು ಮಾಡುವ ಪ್ರಯತ್ನಗಳು ಏನೇನು ಸಿಂಗಾರೆವ್ವ ಅನ್ನೋದು ಇದರಲ್ಲಿ ಸ್ಪಷ್ಟವಾಗಿ ಮೂಡಿಬರುತ್ತೆ. ದುರಂತ ಸನ್ನಿವೇಶಗಳ ಸರಮಾಲೆಗೆ ತನ್ನನ್ನೇ ಒಗ್ಗಿಸಿಕೊಳ್ಳುವ ಸಿಂಗಾರೆವ್ವ ಯಾವುದೇ ತಪ್ಪು ಹಾದಿಯನ್ನು ಕೊನೆವರೆಗೂ ತುಳಿಯುವುದೇ ಇಲ್ಲ. ಆದರೆ ಹೇಗೆ ಪರಿಸ್ಥಿತಿ ಮತ್ತು ವಿಧಿ ಅವಳನ್ನು ಬಲಿಪಶು ಮಾಡುತ್ತೆ ಅನ್ನೋದು ನಮಗೆ ಕಾದಂಬರಿಯ ಕೊನೆಯಲ್ಲಿ ಅರ್ಥವಾಗುತ್ತಾ ಹೋಗುತ್ತೆ. ಸಿಂಗಾರೆವ್ವ ಯಾವ ರೀತಿ ಮನುಷ್ಯಳು ಅನ್ನೋದನ್ನು ಚಂದ್ರಶೇಖರ್ ಕಂಬಾರರ ಬಾಯಲ್ಲಿನೇ ನಾವು ಕೇಳೋಣ. ಕೆಲವರಿರುತ್ತಾರೆ, ನೀವು ಬೆರಳು ಮಾಡಿ ತೋರುವಂಥ ಯಾವ ಕರ್ಮ, ಯಾವ ಪಾಪ, ಯಾವ ಕೆಟ್ಟ ಕೆಲಸವನ್ನೂ ಮಾಡಿರುವುದಿಲ್ಲ, ಇನ್ನೊಬ್ಬರ ಮನಸ್ಸನ್ನು ಕೂಡ ನೋಯಿಸಿರುವುದಿಲ್ಲ. ಆದರೆ ಜೀವನದುದ್ದಕ್ಕೂ ಚಂಡಾಲರು ಅನುಭವಿಸುವಂಥ ಯಾತನೆ, ನೋವನ್ನು ಅನುಭವಿಸುತ್ತಾರೆ. ಅವರು ಚಿನ್ನ ಹಿಡಿದರೆ ಮಣ್ಣಾಗುತ್ತದೆ, ಅನ್ನವೆಂದದ್ದು ವಿಷವಾಗುತ್ತದೆ. ಅವರು ಕಾಲಿಟ್ಟಲ್ಲಿ ನಿಂತ ನೀರು ಇಂಗುತ್ತದೆ, ಬೆಳೆದ ಹಸಿರು ಒಣಗುತ್ತದೆ, ಮಕ್ಕಳು ದನಕರುಗಳು ಸಾಯುತ್ತವೆ. ನೀನು ಬಂದು ಅವರು ಅಂತಃಕರಣ ಕಂಡು ದೇವರು ಒಳ್ಳೆಯದು ಮಾಡಲಿ ಅಂತ ಮನಸಾರೆ ಹರಸಿದೆ ಅಂತಿಟ್ಟುಕೋ, ಆದರೆ ಅದರ ಪರಿಣಾಮ ಮಾತ್ರ ವಿರುದ್ಧವಾದದ್ದೇ ಆಗಿರುತ್ತದೆ. ಹಿಂಗ್ಯಾಕೆಂಬುದಕ್ಕೆ ಕಾರಣ ಕಡೀತನಕ ಗೊತ್ತಾಗೋದೇ ಇಲ್ಲ. ಯಾವುದಕ್ಕೂ ಒಂದು ತರ್ಕ ಇರಬೇಕಲ್ಲ, ಅದಿಲ್ಲಿ ಇರೋದೇ ಇಲ್ಲ. ನಮ್ಮ ದೊರೆಸಾನಿ ಅಂಥವಳು ಅಂತ ಅವಳ ವಿಧಿಯ ಕ್ರೂರತೆಯನ್ನು ಬಣ್ಣಿಸ್ತಾರೆ. ಹೀಗೆ ಸಿಂಗಾರೆವ್ವಳ ಪ್ರೀತಿ ಮರ್ಯಾನನ್ನು ದಾರಿಗೆ ತಂದಿರುತ್ತೆ ಅನ್ನೋದಕ್ಕೆ ನಾವು ನಿದರ್ಶನವನ್ನು ಈ ಕಾದಂಬರಿಯಲ್ಲಿ ನೋಡಬಹುದು. ಮರ್ಯಾನಂತ ಮರ್ಯ ಕೂಡ ದಾರಿಗೆ ಬಂದಿದ್ದನೆಂದರೆ ಕಾಡಿಸಿ ನೋಡಿದ, ಪೀಡಿಸಿ ನೋಡಿದ, ಕೊನೆಗವಳು ತನ್ನಿಂದ ಸಾಯುತ್ತಾಳೆಂದು ಗೊತ್ತಾದಾಗ ನನಗಿಂತ ಅವನೇ ಹೆಚ್ಚು ಹೆದರಿದ. ಹಾಳಾದವನಿಗೆ ಗೌಡನ ಬಗ್ಗೆ ಮಾತ್ರ ಸೇಡಿತ್ತೇನೋ, ಆಳದಲ್ಲಿ ಸಿಂಗಾರೆವ್ವನನ್ನು ಪ್ರೀತಿಸುತ್ತಿದ್ದ. ಚಿಕ್ಕಂದಿನಲ್ಲೇ ನನಗದು ತಿಳಿಯುತ್ತಿರಲಿಲ್ಲ. ಆವಾಗಾದರೆ ಒಬ್ಬ ಹೊಲೆಯ ಮತ್ತು ಗೌಡಸಾನಿಗೆ ಎಷ್ಟು ದೂರದ ಸಂಬಂಧ, ಆ ಸಂಬಂಧವನ್ನು ಪ್ರೀತಿಯಂಥ ಶಬ್ದದಿಂದ ಹೇಳುವುದು ಅಸಾಧ್ಯವೆಂದೇ ನನಗನಿಸುತ್ತಿತ್ತು. ಆದರೆ ತಿಳಿದು ನೋಡಿದರೆ ಹಿಂದಿನದೆಲ್ಲ ನನಗೀಗೀಗ ಅರ್ಥವಾಗುತ್ತಿದೆ. ಸಿಂಗಾರೆವ್ವ ಭೇಟಿಯಾಗದೆ ದೂರದಲ್ಲೇ ನಿಂತಾಗ ಈತ ಒದ್ದಾಡಿದ್ದು, ಅವಳ ವಿಧವೆಯಾಗಿದ್ದಾಗ ಇವನು ಅಳುಮೋರೆ ಮಾಡಿದ್ದು, ಇಲ್ಲಿ ಆಕೆ ನಡೆದಾಡುತ್ತಿದ್ದರೆ ಕಣ್ಣಲ್ಲೇ ಜೊಲ್ಲು ಸುರಿಸುತ್ತಿದ್ದುದು. ಪ್ರೀತಿ ಅಂದರೇನಂದಿ ತ್ಯಾಗ ಮಾಡೋದು. ನೀ ಯಾರನ್ನು ಪ್ರೀತಿಸುತ್ತೀಯೋ ಅವರಿಗಾಗಿ ನಿನ್ನ ಹೇರುಪೇರುಗಳನ್ನು ಬಿಡುತ್ತಾ ಸವೆಯುತ್ತಾ ಕೊನೆಗೆ ಅವರಿಗಿಷ್ಟವಾಗಿದ್ದೇ ಆಗೋದು, ಅಂದರೆ ಅವರೇ ಆಗೋದು ಅಂತ ಹೇಳಿ ಸಿಂಗಾರೆವ್ವ ಮತ್ತು ಮರ್ಯಾನ ಪ್ರೀತಿ ಹೇಗೆ ಚಿಗುರೊಡೆಯುತ್ತೆ ಅನ್ನೋದನ್ನು ಶ್ರೀನಿಂಗಿ ಹೇಳ್ತಾಳೆ. ಕಟ್ಟ ಕೊನೆಯದಾಗಿ ಸಿಂಗಾರೆವ್ವ ಮತ್ತು ಮರ್ಯ ಹೇಗೆ ಸುಖಪಡುತ್ತಾರೆ ಅನ್ನೋದು ಶ್ರೀನಿಂಗವ್ವ ಹೇಳ್ತಾಳೆ. ಹುಚ್ಚು ತಲೆಗೇರಿದವರು ತಮ್ಮ ಬಟ್ಟೆಗಳನ್ನೆಲ್ಲ ಕಳಚುವಂತೆ ಸಂಕೋಚಗಳನ್ನೆಲ್ಲ ಸುಲಿದು ಸುಖದ ನಿಧಿಯನ್ನು ಧಾರಾಳವಾಗಿ ಸೂರಾಡಿಬಿಟ್ಟಳು. ಈಗವಳು ಮೊದಲಿನ ಸದಾ ಒಂದಿಲ್ಲೊಂದು ಆತಂಕದಲ್ಲಿದ್ದ ಅಳುಮೋರೆಯ ದೊರೆಸಾನಿಯಾಗಿರಲಿಲ್ಲ. ಸೆರೆ ಇಲ್ಲದೆ ಸುಖದ ಅಮಲಿನಲ್ಲಿ ಸದಾ ತೇಲುವ ಸಿಂಗಾರಿಯಾಗಿದ್ದಳು. ಸಿಂಗಾರೆವ್ವನ ಗಂಡನಾದ ಸರಗಂ ದೇಸಾಯಿ ಕರೆಯುವ ಒಂದು ಶಬ್ದ ಅವಳನ್ನು ಎಷ್ಟು ಘಾಸಿ ಮಾಡುತ್ತು ಅನ್ನೋದನ್ನು ನಾವು ಕಾದಂಬರಿ ಓದಿದಾಗಲೇ ಅರ್ಥವಾಗುವುದು. ಕಟ್ಟ ಕಡೆಗೆ ಗರ್ಭಿಣಿಯಾದ ಸಿಂಗಾರೆವ್ವನ ದುರಂತ್ಯ ಹಾಗೂ ಮರ್ಯಾನ ಅಂತ್ಯ, ಸರಗಂ ದೇಸಾಯಿಯ ಕೊನೆ ಹಾಗೂ ಅವನ ವಿಷಚಕ್ರದ ನಡೆ ಹೇಗೆ ಸಿಂಗಾರೆವ್ವನನ್ನು ಬಾಳನ್ನು ಇನ್ನಷ್ಟು ಜರ್ಜರಿತವಾಗಿ ಮಾಡುತ್ತೆ ಅನ್ನೋದು ಈ ಕಾದಂಬರಿಯ ಒಂದು ವಿಶಿಷ್ಟ ವಿವರಣೆ. Singarevva mattu Aramane ಕಾದಂಬರಿಯನ್ನು ನೀವು ಓದಿದ ನಂತರ ಎಲ್ಲ ಪಾತ್ರಗಳು ಬಂದು ಸಮಾಗಮವಾಗೋದು ಈ ಒಂದು ವಾಕ್ಯದಲ್ಲಿ ಅಂತ ನನಗನ್ನಿಸ್ತು. ಅದೇನೆಂದರೆ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಮನುಷ್ಯ ಹೃದಯವಿಲ್ಲದಿರುವುದಿದೆಯಲ್ಲ, ಅದು ದುರಂತವಲ್ಲದೆ ಇನ್ನೇನು ಅಂತ ಶ್ರೀನಿಂಗಿ ಕೇಳುವ ಪ್ರಶ್ನೆ ಇಡೀ ಕಾದಂಬರಿಯ ವಸ್ತು ಚಿತ್ರಣವನ್ನು ಎತ್ತಿ ಹಿಡಿಯುತ್ತೆ.
ನೀವು ಈ ಕಾದಂಬರಿಯನ್ನು ಕೊಂಡು ಓದಿದಾಗಲೇ ನೀಚಗೌಡನ ಬುದ್ಧಿ, ಸಿಂಗಾರವ್ವನ ಬವಣೆ ಮತ್ತು ಹುಣಸೆ ಮರಗಳ ಕಾಡು, ರಹಸ್ಯ ತುಂಬಿದ ಅರಮನೆ, ಹುಚ್ಚಯ್ಯನ ಸಾವು, ಶೆಟ್ಟಿಯ ಕುತಂತ್ರ ನಡವಳಿಕೆ, ಮರ್ಯಾನ ಪೂರ್ಣ ವ್ಯಕ್ತಿತ್ವ, ವಿಶಿಷ್ಟ ಆಚರಣೆಗಳಿಂದ ಕೂಡಿದ ಕುಮುದವ್ವನ ಗುಡಿ ಹಾಗೂ ಜಾತ್ರೆಯ ರಹಸ್ಯವನ್ನು ನೀವು ಪ್ರಶಂಸೆ ವಿಡಂಬನೆ ಮಾಡಲಿಕ್ಕೆ ಸಹಕಾರಿಯಾಗುತ್ತೆ. ಆದ್ದರಿಂದ ಈ ಪುಸ್ತಕವನ್ನು ಕೊಂಡು ಓದಿ ಕನ್ನಡ ಸಾಹಿತ್ಯವನ್ನು ಬೆಳೆಸಿ ಅನ್ನೋದು ನನ್ನ ಒಂದು ಮನವಿ. ಈ ಪುಸ್ತಕದ ಬೆಲೆ ನೂರ ಮೂವತ್ತು ರೂಪಾಯಿ. ಇದನ್ನು ಹೊರತಂದಿರೋರು ಅಂಕಿತ ಪುಸ್ತಕ ಪ್ರಕಾಶನದವರು. ಈ ಕಾದಂಬರಿ ಒಟ್ಟು ಮೂಡಿ ಬಂದಿರುವುದು ನೂರ ತೊಂಬತ್ತಾರು ಪುಟಗಳಲ್ಲಿ. ಈ ಕಾದಂಬರಿಯನ್ನು ಓದಿದ ನಂತರ ನಿಮಗೆ ಬರವಣಿಗೆಯ ಹೊಸ ವಿಶಿಷ್ಟ ಅನುಭೂತಿ ಆಗದೆ ಇರೋದರಲ್ಲಿ ಯಾವುದೇ ಸಂದೇಹವಿಲ್ಲ. ಆದ್ದರಿಂದ Singarevva ಮತ್ತು ಅರಮನೆಯನ್ನು ಓದಿ. ಇಂದಿನ ಪುಸ್ತಕ ಪರಿಚಯ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದನ್ನು ಹೊರತಂದಿರೋರು Kathana Bharati ಚಾನಲ್. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತಷ್ಟು ಹೊಸ ಪುಸ್ತಕಗಳ ಪರಿಚಯದೊಂದಿಗೆ ಮುಂದಿನ ದಿನ ಭೇಟಿಯಾಗೋಣ. ನಾನು ನಿಮ್ಮ ಮಂಜುನಾಥ್ ನಿಡಶೇಸಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.